ಯಾರ್ದದು ಯಾರ್ದಂದ್ರೆ ಅಂದರೆ ನಮ್ಮ ಫಸ್ಟ್ ಕಾಬಾ ಅದು ಫಸ್ಟ್ ಆ ಕಡೆ ತಿರ್ಕೊಂಡು ನಮಾಜಿ ಮಾಡ್ತಾ ಇದ್ದಿದ್ದು ನಾವು ಇಸ್ಲಾಮ್ ಯಾವಾಗ ಯಾವ ಇಸ್ ಬಂತು ಇಸ್ಲಾಮ್ ನೈನ್ಟೀನ್ ಸಿಕ್ಸ್ಟೀನಲ್ಲಿ ಅಲ್ಲಿ ಫೋರ್ಟೀನ್ ಸಿಕ್ಸ್ಟೀನಲ್ಲಿ ಬಂದಿದ್ದು ಫೋರ್ಟೀನ್ ಸಿಕ್ಸ್ಟಿ ಅಲ್ಲಣಸ್ ತೌಸಂಡ್ ಫೋರ್ ಹಂಡ್ರೆಡ್ ಇಯರ್ಸ್ ಆಯಿತು ಸೆವೆನ್ ಸೆಂಚುರಿಲಿ ಬಂತು ಸೆವೆನ್ ಸೆಂಚುರಿಲಿ ಬಂತು ಹದಿನಾರು ಸಾವಿರದ ನಾನ್ನೂರು ವರ್ಷಗಳ ಮುಂಚೆ ಅದಕ್ಕಿಂತ ಮುಂಚೆ ಆ ಜಾಗದಲ್ಲಿ ಯಾರು ಪ್ರಾರ್ಥನೆ ಮಾಡ್ತಿದ್ರು ಅದ್ರ ಮುಂಚೆ ಬೇರೆ ಬೇರೆ ಧರ್ಮದವರು ಹ್ಮ್ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ ಅಲ್ಲ ಆದಮಲೆ ಸಲಾಂ ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ ಸ್ಮಾಲ್ ಹೆಲ್ಪ್ ನೋ ಚಾನ್ಸ್ ಆದಮಲೆ ಸಲಾಂ ಬಂದಿದ್ಮೇಲೆ ತುಂಬಾ ಬೇರೆ ಬೇರೆ ನವಿಗಳು ಬಂದಿದ್ದಾರೆ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು ರಿಜೆಕ್ಟ್ ಮಾಡ್ತಾ ಇಲ್ಲ ಆದ್ರೆ ಜನ್ರ ಮೇಲೆ ದೌರ್ಜನ್ಯ ತಪ್ಪಲ್ವಾ ಹಮ್ಮಾಸ್ ಮೇಲೆ ಫಲಿಸ್ತೀನ್ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಅವರು ಟೆರರಿಸ್ಟ್ ಅವ್ರ್ಗೆ ಯಾಕೆ ಹೇಳ್ತಾ ಇಲ್ಲ ನೀವು ಟೆರರಿಸ್ಟ್ ಅಂತ ಒಂದು ಸಾಲ್ವ್ ಮಾಡ್ಬೋಣ ಅಲ್ಲಕ್ಸದೊಂದು ಸಾಲ್ವ್ ಮಾಡ್ಬೋಣ ಇಸ್ಲಾಂ ಬರುವುದಕ್ಕಿಂತ ಮುಂಚೆ ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದವ್ರು ಯಾರು ಯಾರು ಕ್ರಿಶ್ಚಿಯನ್ ಇದ್ರು ಯಹೂದಿಗಳಿದ್ರು ಅವ್ರು ಬೇರೆ ಬೇರೆ ಮುಂಚೆ ರಿಲೀಜನ್ ಈಗ ಅವ್ರು ಅಲ್ಲಿ ಪ್ರಾರ್ಥನೆ ಮಾಡ್ತಾರೆ ಯಾರು ಹೇಳ್ತಾ ಮಾಡಬಾರ್ದು ಅಂತ ಫಲಸ್ತೀನವ್ರು ಹೇಳ್ತಾ ಇದ್ದಾರ ಮಾಡಬಾರ್ದು ಅಂತ ಅಲ್ಲಿಗೆ ನೀವು ಬೇಸಿಕ್ ಇಶ್ಯೂನೇ ಅರ್ಥ ಆಗಿಲ್ಲ ಬೇಸಿಕ್ ಇಶ್ಯೂನೇ ನಿಮ್ಗೆ ಅರ್ಥ ಆಗಿಲ್ಲ ಗಂಡಾಗ್ಲಿಂತ ಪ್ರಯತ್ನ ಪಟ್ಟು ಪಟ್ಟು ಗಂಡಸ್ತಾರೆ ಅಷ್ಟೇ ಟೇಸ್ಟ್ ಮಾಡಿಸ್ಕೋ ವೇಸ್ಟ್ ಆಫ್ ಇಂಡಿಯಾಲೇ ಮಸ್ಜಿದ್ ಲಕ್ಸ ಲಕ್ಷ ಕ್ಲಿಯರ್ ಮಾಡಿ ಹೇಳ್ತೇನೆ ಮಸ್ಜಿದ್ ಲಕ್ಸ ನೀವೇ ಹೇಳಿದ್ರೆ ಇಬ್ರಾಹಿಮಿಕ್ ರಿಲಿಜನ್ ಆಗಿತ್ತು ಅಂತ ಯಾರು ಯಹೂದಿಯರು ಜುಡಾಯಿಸಮ್ ಬುಕ್ ಅನ್ನ ಆಗಿರ್ತದೆ ಅವರು ಬಿಲೀವ್ ಮಾಡಿರುವಂತಹದ್ದು ಮಸ್ಜಿದ್ ಲಕ್ಸ ಯಾಕೆ ಅಂತ ಕೇಳಿದ್ರಲ್ಲ ಸೊ ಅಲ್ಲಿಗೆ ಕೂಡ ಬಂದಿರುವಂತಹದ್ದು ಮೂಸಾ ಅಲಿಇಸ್ಲಾಂ ಈಸಾ ಅಲೀ ಇಸ್ಲಾಂ ಅನ್ನುವಂತ ಅವರು ಕೂಡ ಬಿಲೀವ್ ಮಾಡಿರುವಂತಹದ್ದು ಅಲ್ಲಾಹನನ್ನು ಅದ ನಂತರ ಬಂದಂತಹ ಪ್ರಾಫಿಟ್ ಅನ್ನು ಬಿಲೀವ್ ಮಾಡದ ಕಾರಣ ಆಗಿರ್ತದೆ ಅವರು ಜುಡಾಯಿಸಮ್ ಅನ್ನು ಎಕ್ಸೆಪ್ಟ್ ಮಾಡ್ತಾ ಇರುವಂತಹದ್ದು ಅವತ್ತು ಕೂಡ ಅವರು ಅವತ್ತು ಮಾಡಿರುವಂತಹದ್ದು ಕೂಡ ಇಸ್ಲಾಮೇ ನೀವು ಇವತ್ತು ಪ್ರಾಫಿಟ್ಸ್ ಎಲ್ಲ ಮಾಡಿದಂತಹ ಚರಿತ್ರೆಯನ್ನು ಫುಲ್ ಇಸ್ಲಾಮಿಕ್ ಫಾರ್ ಹ್ಯೂಮನ್ ಕೈಂಡ್ ಬಂದಿರುವಂತಹದ್ದು ಒಂದು ಸೆಟ್ ಆಫ್ ಜನರಿಗೆ ಮಾತ್ರ ವಾಸ್ ಅಂಡ್ ವಿಲ್ ಬಿ ಫಾರ್ ಮುಸ್ಲಿಮ್ಸ್ ಅಲ್ಲಿ ಉತ್ತರ ಅಲ್ಲಿದೆ ನಿಮ್ಮ ಪ್ರಶ್ನೆಗೆ ಅವ್ರೇನ್ ಹೇಳ್ತಾರೆ ಅಕ್ಸ ಮುಸ್ಲಿಮಲ್ಲೇ ಪ್ರಾರ್ಥನೆ ಮಾಡ್ ನೀವು ಗೌಳೆ ಹೇಳಿದ್ರಲ್ಲ ಗೋಡೆ ಇದೆಯಲ್ಲ ಯಹೂದಿಗಳು ಪ್ರಾರ್ಥನೆ ಮಾಡ್ತಾರಲ್ಲ ಅಲ್ಲಿ ಪ್ರಾರ್ಥನೆ ಮಾಡಬೇಡಿ ಅಂತ ಯಾರು ತಳಿತ ಅಲ್ಲ ಅವ್ರಿಗೆ ಅವ್ರಿಗೆ ಬುಟ್ಟಿದಾರಲ್ಲ ಪ್ರಾರ್ಥನೆ ಒಂದ್ ಹತ್ತು ನಿಮಿಷ ಹೊರಗೆ ಹೋಗಿ ಅಲ್ಲಕ್ಸಾ ಮಸ್ತು ತಲಿನ ವಿವಾದ ಏನು ಅಂತ ತಿಳ್ಕೊಳ್ಳಿ ಹಾಂ ಪ್ರಾರ್ಥನೆ ಮಾಡಬಾರ್ದು ಅಲ್ಲ ಅಲ್ಲ ಒಂದೇ ನಿಮಿಷ ಅಲ್ಲ ಅಲ್ಲಿ ಯಹೂದಿಗಳ ಪ್ರಾರ್ಥನೆಗೆ ವಿರೋಧ ಇದೆಯೋ ಇಲ್ಲವೋ ಒಂಚೂರು ಸರ್ಚ್ ಮಾಡ್ಕೊಂಡು ಬನ್ನಿ ಇವತ್ತೇನು ರೀ ಇನ್ಫಾರ್ಮೇಷನ್ ಫ್ರೀ ಆಗಿದೆ ಒಂದು ಸ್ಮಾರ್ಟ್ ಫೋನ್ ಇದ್ರೆ ಗೂಗಲ್ನಲ್ಲಿ ಸಿಗುತ್ತೆ ಡಾಕ್ಯುಮೆಂಟ್ರಿಗಳಿದ್ದಾವೆ ಡಾಕ್ಯುಮೆಂಟೆಡ್ ಎವಿಡೆನ್ಸ್ಗಳಿದ್ದಾವೆ ಅಲ್ಲಕ್ಸಾ ಮಾಸ್ಕಿನ ಮೂವತ್ತೈದು ಎಕರೆ ಪ್ರದೇಶ ಇದೆಯಲ್ಲ ಅದು ವಕ್ಫಲ್ಲಿದೆ ವಕ್ಫು ಜೋಡನ್ಗೆ ಜೋಡನ್ ಏನು ವಕ್ಫು ಜೋರ್ಡನ್ನಿನೋ ಆರ್ಗ್ಯುಮೆಂಟ್ ಏನು ವಕ್ಫ್ನ ಆರ್ಗ್ಯುಮೆಂಟ್ ಏನು ಇಸ್ರೇಲಿನ ಆರ್ಗ್ಯುಮೆಂಟ್ ಏನು ಒಂದು ಹತ್ತು ನಿಮಿಷ ಟೈಮ್ ತಗೊಂಡು ಒಂದು ಅಧ್ಯಯನ ಅಂತ ಮಾಡಿ ಅಲ್ಲಿ ಯಾರು ಗೋಡೆಗೆ ಯಾರು ಪ್ರಾರ್ಥನೆ ಮಾಡಬೇಡ ಅಂತ ಹೇಳ್ತಾರೆ ಯಾರು ಹೇಳಿಲ್ವಲ್ಲ ಇವೆಲ್ಲ ತುಂಬ ಲೇಮ್ ಡಾಕ್ ಆರ್ಗ್ಯುಮೆಂಟ್ ಅನ್ನಿಸ್ಕತವೆ